ಹಿಂದಿನ ನೀವು ಇತಿಹಾಸಗಳನ್ನು, ಪುರಾಣ ಕಥೆಗಳನ್ನು, ನಮ್ಮ ತುಳುನಾಡ ಸಂಸ್ಕೃತಿಗಳನ್ನು ನೋಡಿದೆ, ಮಠ ಮಂದಿರಗಳೇ ಸಂಸ್ಕೃತಿಗೆ, ಕೃಷಿಗೆ, ಇದಕ್ಕೆಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದಂಥದ್ದು. ಅಥವಾ ನಮ್ಮ ಸಂಸ್ಕಾರ, ಈಗ ಇದರಲ್ಲಿ ಸಂಸ್ಕಾರ ಸಂಸ್ಕೃತಿ ಎರಡೂ ಇದೆ ನೋಡಿ. ಸಂಸ್ಕಾರ ಅಂದರೆ ನಮ್ಮ ಆಹಾರ ಪದ್ಧತಿಗಳನ್ನು ನೋಡಬೇಕು, ನಮ್ಮ ಯಕ್ಷಗಾನಗಳು, ನಮ್ಮ ಕೃಷಿ, ಇದೆಲ್ಲವನ್ನು ಒಂದು ದೇವಸ್ಥಾನ ಕೇಂದ್ರಿತವಾಗಿ ಮಾಡುವಂಥದ್ದು ತುಂಬ ಒಳ್ಳೆ. ಈಗ ದೊಡ್ಡ ದೊಡ್ಡ ದೇವಸ್ಥಾನಗಳಿದೆ ನಮ್ಮದು, ಎ ಗ್ರೇಡ್ ದೇವಸ್ಥಾನಗಳು, ಕೋಟಿಗಟ್ಟಲೆ. ಇವರೆಲ್ಲ ಇಂಥ ಕಾರ್ಯಕ್ರಮಗಳು, ಅವ್ರ ಹತ್ರ ಫಂಡಿನ ಕೊರತೆ ಇಲ್ಲ, ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಜನರನ್ನು ಒಂದು ಪ್ರೇರೇಪಿಸಿ ಅವರಿಗೊಂದು ಜಾಗೃತಿ ಮಾಡುವಂಥದ್ದು ಮಾಡಬೇಕು. ಅದನ್ನು ಶಿವಪಾಡಿ ಇಂಥ ತುಂಬ ಒಳ್ಳೆಯ ಕಾರ್ಯಕ್ರಮವನ್ನು ಆಗಿದೆ. ನಾವು ಹಡಿಲು ಭೂಮಿ ಕೃಷಿ ಮಾಡಿದಾಗ ಕಾಲೇಜು ಮಕ್ಕಳನ್ನು ಗದ್ದೆಗಿಳಿದ್ರಿಂದ ಎಷ್ಟೋ ಮಕ್ಕಳು ಇವತ್ತು ಕೃಷಿಯಲ್ಲಿ ಆಸಕ್ತರಾಗಿದ್ದಾರೆ. ಈ ಕೃಷಿ ಮೇಳದಲ್ಲಿ ಯುವಕರು ಬಂದು ಈ ಕೃಷಿಯ ಬಗ್ಗೆ ಅವರಿಗೆ ಆಸಕ್ತಿಯಾಗಿ ಟೆರೆಸ್ ಕೃಷಿ, ಟೆರೆಸ್ಸಲ್ಲಿ ತರಕಾರಿ ಬೆಳಿಬೋದು. ಇವತ್ತು ನಮಗೆ ಜಾಗದ ಕೊರತೆ ಇದ್ದಂಥವ್ರಿಗೆ ಟೆರೆಸಲ್ಲಿ ತರಕಾರಿ, ಇದೆಲ್ಲದಕ್ಕೆ ಅಲ್ಲಿ ಪ್ರಾತ್ಯಕ್ಷಿಕತೆ ಇದೆ, ಗೋಷ್ಠಿಗಳಿದೆ. ಹಾಗಾಗಿ ಯುವಕರು ಇದರಲ್ಲಿ ಹೆಚ್ಚು ತೊಡಗಿಸ್ಕೊಳ್ಬೇಕು ಅಂತ ನಾನು ವಿನಂತಿ ಮಾಡ್ತೀನಿ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಮಾಜಿ ಶಾಸಕರಾದ ರಘುಪತಿ ಭಟ್ರ ಮನೆಯಲ್ಲಿದ್ದೇನೆ. ಸೊ ಇಲ್ಲಿ ಟೆರೆಸಿನ ಮೇಲೆ ಗಾರ್ಡನ್. ಸೊ ಇದ್ರ ಬಗ್ಗೆ ಇದನ್ನ ನೋಡ್ತಾ ನೋಡ್ತಾನೆ ಅವರ ಜೊತೆಗೆ ಮಾತನಾಡಬೇಕು ಶಿವಪಾಡಿ ವೈಭವದ ಬಗ್ಗೆ. ಶಿವಪಾಡಿ ವೈಭವವನ್ನ ಕೇವಲ ದೇವಸ್ಥಾನ, ಆಧ್ಯಾತ್ಮ, ಧಾರ್ಮಿಕ ಕೇಂದ್ರವಾಗಿಸದೆ ಕೃಷಿ, ಯಕ್ಷಗಾನ, ಸಾಹಿತ್ಯ ಈ ರೀತಿ ಬೇರೆ ಬೇರೆ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಹೊರಟಿದೆ. ಶಿವಪಾಡಿ ವೈಭವದ ಈ ಸಮಿತಿಯ ಅಧ್ಯಕ್ಷರು ಕೂಡ ಇವರು ಹೌದು. ಸರ್, ನಿಮ್ಮ ಈ ಮನೆಯನ್ನ ನೋಡುವಾಗಲೇ ಆ ಒಂದು ಗಾರ್ಡನ್ನ ಅಥವಾ ಟ್ಯಾರಿಸ್ನ ಮೇಲೆ ಗಾರ್ಡನ್, ಅಥವಾ ಇತ್ತೀಚೆಗೆ ಈಗ ಎಲ್ಲ ಕಾಂಕ್ರೀಟ್ ಮನೆಗಳೇ ಆಗಿರುವ ಹೊತ್ತಲ್ಲಿ ಕೃಷಿ ನಮಗೆ ಮಾಯ ಆಗಿದೆ. ಸೊ ನೀವು ಹಡಿಲು ಭೂಮಿಯಲ್ಲಿ ಕೃಷಿಯನ್ನ ಮಾಡಿದವರು, ಜೊತೆಗೆ ಈ ರೀತಿಯ ಪರಿಸರ ಆಸಕ್ತರು ಕೂಡ. ರಾಜಕಾರಣಿಯಾಗಿ ನಿಮ್ಮನ್ನ ಖಂಡಿತ ಜನ ನೋಡಿದ್ದಾರೆ, ಆದ್ರೆ ಈ ಹಸಿರು ಪ್ರೇಮಿಯಾಗಿಯೂ ಕೂಡ ಒಂದು ನೋಡೋಣ, ಮತ್ತೆ ಶಿವಪಾಡಿ ವೈಭವದ ಬಗ್ಗೆ ಮಾತಾಡೋಣ ಅಂತ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ಈ ಶಿವಪಾಡಿ ವೈಭವ ಒಂದು ದೇವಸ್ಥಾನವನ್ನ ಈ ರೀತಿಯಾದಂತಹ ಕೇಂದ್ರವಾಗಿಸುವಂತಹ ನಿಮ್ಮ ಒಂದು ಕನಸುಗಳು ಅಥವಾ ನಿಮ್ಮ ಕಾರ್ಯವೈಖರಿ ಬಗ್ಗೆ ಹೇಳ್ಬೇಕು ಸರ್.
ಒಂದು ಶಿವಪಾಡಿಯ ದೇವಸ್ಥಾನದ ಜೊತೆ ನನ್ನ ಭಾಳ ಹಿಂದಿನಿಂದಲೂ ನಿಖರವಾದ ಸಂಬಂಧ. ಮಹೇಶ್ ಠಾಕೂರು ಮತ್ತು ಅವರ ಕುಡಾಲ್ ದೇಶಸ್ಥ ಬ್ರಾಹ್ಮಣ ಸಂಘದವರು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ನನ್ನ ಜೊತೆ ನನ್ನನ್ನು ಸೇರಿಸ್ಕೊಂಡು ಮಾಡ್ತಾಯಿದ್ರು. ಹಿಂದೆ ನಾನು ಶಾಸಕನಾದಾಗಲೂ, ಶಾಸಕನಿಲ್ದಿದ್ದ ಸಂದರ್ಭದಲ್ಲಿ, ಹಿಂದೆ ಅತಿರುದ್ರ ಯಾಗ ಮಾಡುವಾಗಲೂ ನನ್ನ ಅಧ್ಯಕ್ಷತೆಯಲ್ಲಿ ಆಗಿತ್ತು. ಈ ಬಾರಿ ಒಂದು ಹೊಸ ಕಲ್ಪನೆಯನ್ನು ಅವ್ರು ಮಾಡಿದ್ದಾರೆ. ಏನು ಅಂದರೆ ಕೃಷಿ, ಯಕ್ಷಗಾನ, ಆರೋಗ್ಯ ಮೇಳ, ಆಹಾರ ಮೇಳ ಅಂತೇಳಿ ಹೇಳ್ಕೊಂಡು ಒಂದು ಜನರನ್ನು ಆಕರ್ಷಣೆ ಮಾಡಲಿಕ್ಕೆ ಮನೋರಂಜನಾ ಮೇಳ ಇದನ್ನು ಮಾಡಿದ್ದಾರೆ. ಇದು ನಾವು ಪ್ರಥಮವಾಗಿ ಇದನ್ನು ಸೇರಿದಾಗ ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ದೇವೆ. ಇದರಲ್ಲಿ ಏನು ಅಂತ ಹೇಳಿದರೆ, ಇವತ್ತು ಸಿಟಿಯ ಮಧ್ಯದಲ್ಲಿದೆ ಶಿವಪಾಡಿ. ಸಿಟಿಯ ಮಧ್ಯದಲ್ಲಿದ್ದವರಿಗೆ ಒಂದು ಕೃಷಿಯ ಪರಿಚಯ ಮತ್ತು ಕೃಷಿಯನ್ನು ಹೇಗೆ ಅಭಿವೃದ್ಧಿ ಮಾಡ್ಬೋದು ಸಣ್ಣ ಸಣ್ಣ ಮಟ್ಟದಲ್ಲಿ. ಈಗ ನಾವು ಇಲ್ಲಿ ಟೆರೆಸಲ್ಲಿ ಮಾಡಿದ್ದೇವೆ. ನಾವು ಮನೆ ಮಾಡುವಾಗಲೇ ಆರ್ಕಿಟೆಕ್ಟ್ಗಳ ಹತ್ರ ಸ್ಟ್ರಕ್ಚರಲ್ಲೇ ನಾವು ಮಾತಾಡಿದ್ದೇವೆ. ಅಂದರೆ ಫಸ್ಟ್ ಫ್ಲೋರಲ್ಲಿ ನಮಗೆ ಒಂದು ಗಾರ್ಡನ್ ಮಾಡಬೇಕು ಅಂತ. ಅದಕ್ಕೆ ಸ್ಟ್ರಕ್ಚರಲ್ ಜಾಸ್ತಿ ಮಾಡಿ 1-1.5 ಫೀಟ್ ಮಣ್ಣನ್ನು ಇದಕ್ಕೆ ತುಂಬಿಸಿ ಮಾಡಿದ್ರು. ಕೇವಲ ಪಾಟಲ್ಲಲ್ಲ, ಮಣ್ಣಿದ್ದಾಗೆ ಅದಕ್ಕೆ ಮತ್ತು ಅದಕ್ಕೆಲ್ಲ ಟ್ರೀಟ್ಮೆಂಟ್ ಕೆಲವೆಲ್ಲ ಮಾಡಿದ್ದಾರೆ ಅವರು ಅಲ್ಲಿ ಇದರಲ್ಲಿ ಆ ಥರವೂ ಮಾಡಿದ್ದೇವೆ. ಒಂದು ಟ್ಯಾರೆಸ್ ಗಾರ್ಡನ್ ಇರ್ಬೋದು. ಒಂದೇನಾಗಿದೆ ಅಂತ ಹೇಳಿದರೆ, ನಮಗೆ ಜೀವನ ಪ್ರಕೃತಿಯ ಜೊತೆ ಆಗಬೇಕಾಗ್ತದೆ, ಪ್ರಕೃತಿಯನ್ನು ಬಿಟ್ಟು ಜೀವನ ಆಗಲ್ಲ. ಇತ್ತೀಚಿನ ದಿನಗಳಲ್ಲಿ ಒಂದು ಆಧುನಿಕ ಇದರಿಂದಾಗಿ ನಾವು ಕೃಷಿಯನ್ನು ಮರಿತಾ ಇದ್ದೇವೆ. ನಮ್ಮಲ್ಲಿ ಕೃಷಿಯ ಒಂದು ಲಾಭದಾಯಕ ಅಲ್ಲ, ಕೃಷಿ ಕಾರ್ಮಿಕರು ಸಿಗ್ತಾ ಇಲ್ಲ. ಹೀಗಾಗಿ ಕೃಷಿಯನ್ನು ಎಲ್ಲರೂ ಮರೆತು ಬಿಟ್ಟು ಹಡಿಲು ಭೂಮಿ ತುಂಬ ಇದೆ. ಸೊ ಇದೆಲ್ಲವನ್ನು ಒಂದು ಪ್ರೇರಿತರಾಗುವಂಥ ದೃಷ್ಟಿಯಿಂದ ಒಂದು ಕೃಷಿ ಮೇಳವನ್ನು ಎಲ್ಲ ಕೃಷಿಕರನ್ನು ಮತ್ತು ಕೃಷಿಯಲ್ಲಿ ಆಕರ್ಷಿತರಾಗಲಿಕ್ಕೆ ಯುವಕರನ್ನು ಸೇರಿಸಲಿಕ್ಕೆ, ಯಾಕಂದರೆ ಮಣಿಪಾಲ ಅದಕ್ಕೊಂದು ಸೂಕ್ತವಾದ ಜಾಗ, ಯುವಕರು ಹೆಚ್ಚಿರುವಂಥ ಒಂದು ಪ್ರದೇಶ. ಸೊ ಅಲ್ಲಿ ಕೃಷಿ ಮೇಳ ಮಾಡಿ ಕೃಷಿಯ ಚರ್ಚೆಗಳು ಇದೆಲ್ಲವನ್ನು ಮಾಡಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ. ಎರಡನೇದು ಯಕ್ಷಗಾನ. ಯಕ್ಷಗಾನವನ್ನು 5 ದಿವಸವೂ ಮಾಡಬೇಕು. ನಾನು ಶಾಸಕನಾಗಿದ್ದಾಗ 2006ರಿಂದ ಇವತ್ತಿನವರೆಗೂ ಯಕ್ಷ ಶಿಕ್ಷಣ ಟ್ರಸ್ಟ್ ಅಂತ ಮಾಡಿ ಎಲ್ಲ ಶಾಲೆಗಳಲ್ಲಿ ಯಕ್ಷಗಾನವನ್ನು ಕಲಿಸಿ ಅದೊಂದು ರಾಜ್ಯದಲ್ಲೇ ಅತ್ಯಂತ ಯಶಸ್ವಿಯಾದಂಥ ಒಂದು ಪ್ರಯೋಗ ಆಗಿದೆ. ಇವತ್ತಿಗೂ ಸಾವಿರಾರು ಮಕ್ಕಳು, ಸುಮಾರು ಉಡುಪಿ ಕ್ಷೇತ್ರದಲ್ಲಿ 1,500 ಮಕ್ಕಳು ಪ್ರತಿ ವರ್ಷ ಕಲಿತಾ ಇದ್ದಾರೆ. ಹಾಗಾಗಿ ಯಕ್ಷಗಾನಕ್ಕೂ ನಮ್ಮ ನಮ್ಮ ತುಳುನಾಡಿನ ಒಂದು ಕಲೆ, ಅದನ್ನು ಪ್ರೋತ್ಸಾಹಿಸಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಮಾಡಿದ್ದೇವೆ. ಇನ್ನು ಆಹಾರದಲ್ಲಿ ಮುಖ್ಯವಾಗಿ ಒಂದು ಸಾತ್ವಿಕ ಆಹಾರ. ಈ ಜಂಕ್ ಫುಡ್ಗಳಿಂದ ಇವತ್ತು ಯುವ ಮತ್ತು ಆರೋಗ್ಯವನ್ನು ಕಳ್ಕೊಳ್ತಾ ಇದ್ದಾರೆ. ಸೊ ಸಾತ್ವಿಕ ಆಹಾರಗಳು, ವಿಶೇಷವಾಗಿ ನಮ್ಮ ತುಳುನಾಡಿನ ಆಹಾರಗಳನ್ನು ಮಾಡಬೇಕು ಅಂತ ಹೇಳುವಂಥದ್ದು, ಮತ್ತು ಅದರ ಜೊತೆ ಮನೋರಂಜನೆ ಇದನ್ನು ಇಡಬೇಕು ಅಂತ ಹೇಳುವಂಥ ಚರ್ಚೆ ಮಾಡಿ ಮಾಡಿದಂಥದ್ದು. ಹಾಗಾಗಿ ಇದಕ್ಕೆ ತುಂಬ ತಯಾರಿಗಳು ಆಗಿದೆ. ವೀರೇಂದ್ರ ಹೆಗ್ಗಡೆಯವರು ಅದರ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಸೊ ಇದೊಂದು ಯಶಸ್ವಿ ಆಗ್ತದೆ ಅಂತ ಹೇಳುವಂಥ ವಿಶ್ವಾಸ ಇದೆ.
ಸರ್, ನಿಮ್ಮ ಕಾರ್ಯವೈಖರಿಯನ್ನು ನೋಡಿದಾಗ ಕೇವಲ ಬಾಯಿ ಮಾತು ಅಥವಾ ಆಶ್ವಾಸನೆಯಲ್ಲೇ ಇರದೆ ಹಡಿಲು ಭೂಮಿಯಲ್ಲಿ ಕೃಷಿ ಸಾವಿರ ಸಾವಿರ ಎಕರೆಯಷ್ಟು ಮಾಡಿದ್ರು. ಅದ್ರ ಬಗ್ಗೆ ಒಂದು ಆ ಒಂದು ಚಾಲೆಂಜ್ ಬಗ್ಗೆ ಒಂದಷ್ಟು ಮಾತಾಡ್ಬೇಕು
ಸರ್. ಒಂದು, ನಾನು 2020ರಲ್ಲಿ ಇಲ್ಲೇ ಹತ್ತಿರದಲ್ಲಿ ನಿಟ್ಟೂರು ಹೈಸ್ಕೂಲ್ ಇದೆ, ನಾನು ಅದರ ಅಧ್ಯಕ್ಷ. 50 ವರ್ಷದ ಮುರಳಿ ಕಡೆಕಾರರು ಅದರ ಪ್ರಾಂಶುಪಾಲರಾಗಿದ್ದರು. ಆಗ ನಾವು 50ನೇ ವರ್ಷದ ಸಂಭ್ರಮಾಚರಣೆಗೆ ಭಾಳ ತಯಾರಿ ಮಾಡಿತ್ತು ಆ ಶಾಲೆದು. ಮಾರ್ಚಲ್ಲಿ, ಫೆಬ್ರವರಿಯಲ್ಲಿ ಕೋವಿಡ್ ಬಂತು. ನಮ್ಮದು ಏಪ್ರಿಲ್ ಮೇಯಲ್ಲಿ ಕಾರ್ಯಕ್ರಮ ಇದ್ದದ್ದು, ಮಾಡಲಿಕ್ಕೆ ಆಗಲಿಲ್ಲ 20ನೇ ಇಸ್ವಿಯಲ್ಲಿ. ಆಗ ಹಳೆ ವಿದ್ಯಾರ್ಥಿಗಳು ಇವರೆಲ್ಲ ಸೇರಿಕೊಂಡು ಒಂದು ಯೋಚನೆ ಮಾಡಿದರು, ನಮ್ಮ ಸುತ್ತಮುತ್ತಲಿನ ಒಂದು 50 ಎಕರೆ, 50 ವರ್ಷ ಅಂದರೆ 50 ಎಕರೆ ಹಡಿಲು ಭೂಮಿ ಕೃಷಿ ಮಾಡೋಣ ಅಂತ ಒಂದು 4-5 ವಾರ್ಡ್ಗಳಲ್ಲಿ ಪ್ರಾರಂಭ ಮಾಡಿದ್ದು. ನಾನು ಹೋದಾಗ ಅದರ ರುಚಿ ನನಗೆ ಕಾಣಿತು. ನಮ್ಮ ಗದ್ದೆಗಳು ಕಾಡುಗಳಾಗಿತ್ತು, ಅದರಿಂದ ನೀರಿನ ಇಂಗುವಿಕೆ ಸಮಸ್ಯೆ ಆಗಿತ್ತು, ಕಾಡು ಪ್ರಾಣಿಗಳ ಸಮಸ್ಯೆ ಎಲ್ಲ. ಮತ್ತು ಜನ ತುಂಬ ಅದನ್ನು ಲೈಕ್ ಮಾಡಿದರು, ಸರ್ ಇದು ತುಂಬ ಒಳ್ಳೆಯದಾಯಿತು ಶಾಲೆಯ ಮೇಲೆ. ಮತ್ತು ಸಾವಯವ ಮಾಡೋಣ ಅಂತ ನಿಶ್ಚಯ ಮಾಡಿದ್ರು. ಸಾವಯವ ಅಕ್ಕಿ ಬೆಳೆದೆವು, ಕಜೆ ಅಕ್ಕಿಯನ್ನು ಮಾಡಿದೆವು, ಅದಕ್ಕೆ ಒಳ್ಳೆ ಬೇಡಿಕೆ ಬಂತು. ಆಗ ನಾನು ಆ ಕಾರ್ಯಕ್ರಮದಲ್ಲಿ ಹೇಳಿದೆ, ಮುಂದಿನ ವರ್ಷ ನಾವು ಉಡುಪಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಾಗಿ ಇದನ್ನು ಮಾಡ್ತೇವೆ ಅಂತೇಳಿ ಉಡುಪಿಯಲ್ಲಿ ಕೇದಾರೋತ್ಥಾನ ಟ್ರಸ್ಟ್ ಅಂತ ಮಾಡಿ ಅದನ್ನು ಹಸಿರು ಭೂಮಿಯನ್ನು ಮಾಡಿದೆವು. ನಾವು ಪ್ರಾರಂಭ ಮಾಡುವಾಗ ಸಮಸ್ಯೆಗಳು ನಮ್ಗೆ ಗೊತ್ತಿರಲಿಲ್ಲ. ಸುಮಾರು 252 ಕಿಲೋಮೀಟರ್ ಅಂದರೆ 32 JCBಯಲ್ಲಿ 52 ದಿವಸ ತೋಡನ್ನು ಹೂಳೆತ್ತಿದ್ದೆವು. ಇಲ್ದಿದ್ರೆ ಕೃಷಿ ಮಾಡ್ಲಿಕ್ಕೆ ಆಗ್ತಿಲ್ಲ. ರೈತರು ಹೇಳಿದರು, ಸರ್ ಇದು ತೋಳು ಹೂಳ್ತೈತೆ ನಮ್ಮ ಮಾಡಲಿಕ್ಕೆ. ಅದಕ್ಕೆ ನಮ್ಮ ಹಿಟಾಚಿಯನ್ನು ಕಳಿಸಿ, ಅದೆಲ್ಲ ನಮ್ಮ ಟ್ರಸ್ಟ್ನ ನಮ್ಮ ಹಣದಿಂದ. ಆಮೇಲೆ ಜನರಿಗೆ ವಿಶ್ವಾಸ. ಏನಾಯಿತು, ಜನರಿಗೆ ಸ್ವಲ್ಪ ಡೌಟ್ ಇತ್ತು. ಏನು ಅಂದರೆ ಇದು ಉಳುವವನೇ ಭೂಮಿಯ ಒಡೆಯ ಅಂತ ಒಂದು ಹಿಂದೆ ಹಾಗೆ ಇನ್ನು ಶಾಸಕರಿದ್ದಾರೆ, ಇನ್ನು ಇವರು ಪಂಚಾಯತ್ ಅಧ್ಯಕ್ಷರು, ಅದರಲ್ಲಿ 19 ಜನ ಪಂಚಾಯತ್ ಅಧ್ಯಕ್ಷರು ಟ್ರಸ್ಟೀಸ್, 35 ನಗರಸಭಾ ಸದಸ್ಯರು ಟ್ರಸ್ಟಿಗಳು, 35 ಜನ 55 ಜನ ಜನಪ್ರತಿನಿಧಿಗಳು ಟ್ರಸ್ಟ್. ತೊಂದರೆ ಆಗಿ ಹೆದರ್ತಾ ಇದ್ರು. ಆಮೇಲೆ ಯಾವಾಗ ತೋಡು ಹುಳೆತ್ತಿ ನಾವು ಕೆಲವು ಕಡೆ ಪ್ರಾರಂಭ ಮಾಡಿದೆವು, ಮತ್ತು ನಮ್ಮದು ಮಾಡಿ ನಮ್ಮದು ಮಾಡಿ ಬೇಡಿಕೆ ಶುರುವಾಯಿತು. ಸುಮಾರು 1,500 ಎಕರೆ ಮಾಡಿದೆವು, ಸಾವಯವ ಕೃಷಿ ಮಾಡಿದೆವು. 800 ಟನ್ ಭತ್ತ ಬತ್ತು ಸಾವಯವ. ಇನ್ನು ಅದನ್ನು ಭತ್ತ ಮಾರಿದರೆ ಆಗಲ್ಲ ಅಂತ ಅದಕ್ಕೆ ಉಡುಪಿ ಕೇದಾರ ಕಜೆ ಅಂತ ಒಂದು ಬ್ರ್ಯಾಂಡ್ ಹೆಸರಿಟ್ಟು ಇವತ್ತಿಗೂ ಅದನ್ನು ನಾವು ಮಾರುಕಟ್ಟೆಯಲ್ಲಿ ಒಳ್ಳೆಯ ಬೇಡಿಕೆಯಲ್ಲಿ ಹೋಗ್ತಾ ಇದೆ. ಸೊ ಇದೊಂದು ಒಳ್ಳೆಯ ಕಾನ್ಸೆಪ್ಟ್, 1,500 ಎಕರೆ. ಇದರಲ್ಲಿ ವಾಲಂಟಿಯರ್ಸ್ ಎಲ್ಲ ಆದರು ನೋಡಿ, ಇವತ್ತು ವಾಲಂಟಿಯರ್ಸ್ ಆದರೆ ನಾಡ್ದವನಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ರಿಕೇಶ್ ಕಡಕಾರ್ ಅಂತ ಒಬ್ಬ ಮೀನುಗಾರಿಕೆಗೆ ಹೋಗ್ತಾ ಇದ್ದಂಥ ಹೋದ ಹುಡುಗ ನಮ್ಮಲ್ಲಿ ಕೋವಿಡ್ನ ಟೈಮಿಗೆ ನಮ್ಮೊಟ್ಟಿಗೆ ವಾಲಂಟಿಯರ್ ಆಗಿ ಬಂದು ಇವತ್ತು ಸುಮಾರು 350 ಎಕರೆ ಭೂಮಿ ಕೃಷಿ ಮಾಡ್ತಾ ಇದ್ದಾನೆ. ಸುಮಾರು 2,000 3,000 ಎಕರೆಗೆ ನೇಜಿ ಮಾಡಿ ಕೊಡ್ತಾರೆ ನಮ್ಮ ಟ್ರೇಯಲ್ಲಿ. ಒಬ್ಬ ಕೃಷಿ ಎಂಟರ್ಪ್ರೆನರ್ ಆದ ಒಬ್ಬ ಪ್ರಕಾಶ್ ಅಂತ ಹೇಳುವಂಥ ಮೂಡುಬೆಟ್ಟಿನ ಹುಡುಗ, ಯಂಗ್ಸ್ಟರ್, ಒಬ್ಬ ಯುವಕ, ರಿಕ್ಷಾ ಡ್ರೈವರ್, ಇವತ್ತು ಸುಮಾರು 500-600 ಎಕರೆ. ಈ ಥರ ನೀವು ತುಂಬ ವಾಲಂಟಿಯರ್ಸ್. ಇದರ ಒಂದು ಫಲಶ್ರುತಿಯಾಗಿ ಇವತ್ತು ಹಡಿಲು ಭೂಮಿ ಕೃಷಿ ಯಶಸ್ಸು. ಅದರ ಮೇಲೆ ಹಡಿಲು ಭೂಮಿಯ ಕೃಷಿಯ ಒಂದು ಆಂದೋಲನ ಬೇರೆ ಬೇರೆ ಯುವಕ ಮಂಡಲದವರು ಬೇರೆ ಬೇರೆಯವರು ಮಾಡಲಿಕ್ಕೆ ಪ್ರಾರಂಭ ಆಗಿದೆ. ಇದು ನನಗನ್ಸುವಂಥದ್ದು, ಇದು ಬಹಳ ಪ್ರಾಮುಖ್ಯವಾದಂಥದ್ದು. ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಸುತ್ತಮುತ್ತ ಇರುವಂಥ ಹಡಿಲು ಭೂಮಿಯನ್ನು ಕೃಷಿ ಮಾಡಿ ಕೃಷಿಯನ್ನು ಜೀವಂತ ಇಡುವಂಥ ಕೆಲಸ ಮಾಡಬೇಕು ಅಂತ ನನಗೆ. ನಾನು 3 ಬಾರಿ ಶಾಸಕನಾಗಿ ಹಲವಾರು ಕೆಲಸಗಳನ್ನು ಮಾಡಿದೆ. ನನಗೆ ಅತ್ಯಂತ ಸಮಾಧಾನ ತಂದ ಕೆಲಸಗಳು ಒಂದು ಯಕ್ಷ ಶಿಕ್ಷಣ ಟ್ರಸ್ಟ್ ಮಾಡಿ ಯಕ್ಷಗಾನವನ್ನು ಮಕ್ಕಳಿಗೆ ಕಲಿಸಿದ್ದು. ಎರಡನೇದು ಈ ಹಡಿಲು ಭೂಮಿ ಕೃಷಿಯ ಮೂಲಕ ಕೃಷಿಯ ಒಂದು 1,500 ಎಕರೆ ಮಾಡಿದ್ದು. ಇದು ನನಗೆ ಅತ್ಯಂತ ಸಮಾಧಾನ ತಂದ. ಇಂತೆಂಥ ಬ್ರಿಡ್ಜ್ ಇದೆಲ್ಲ ಮಾಡಿದರೆ ರಸ್ತೆ ಶಾಸಕರಾಗಿ ಎಲ್ಲರೂ ಮಾಡ್ತಾರೆ, ಆದರೆ ಇಂಥ ಕೆಲಸಗಳು ನನಗೆ ಇವತ್ತಿಗೆ, ನಾನು ಶಾಸಕ ಅಲ್ಲ, ಮಾಜಿಯಾಗಿದ್ದೇನೆ. ನನಗೆ ಪಕ್ಷ ಟಿಕೆಟ್ ಕೊಡದೇ ಇದ್ದದ್ರಿಂದ ನಾನು ಜನ ಸೋಲಿಸಲಿಲ್ಲ, ಇವತ್ತು ಮಾಜಿಯಾಗಿದ್ದೇನೆ. ಆದರೆ ಮನಸ್ಸಿಗೆ ನೆಮ್ಮದಿ ಇದೆ, ಇಂಥ ಕೆಲಸಗಳು ಮಾಡಿದ್ದು ಇವತ್ತು ನಮಗೆ ಅದರ ಸಮಾಧಾನ ಇದೆ.
ಸರ್, ನೀವು ಹೇಳಿರುವ ಎರಡು ಉದಾಹರಣೆಗಳಿಗೆ ನಾನು ಹೋಗಿ ಬಂದಿದ್ದೆ. ಒಂದು ರಿಕೇಶ್ ಅವರ ಹತ್ರ. ನಿಜಕ್ಕೆ ಅದು ಎಷ್ಟು ಸ್ಫೂರ್ತಿಯಾಗಿತ್ತು ಅಂತ ಹೇಳಿದ್ರೆ, ಅವರಿಗೆ ನಿಜ ಕೃಷಿ ಅಂದ್ರೆ ಏನು ಅಂತಲೂ ಗೊತ್ತಿರಲಿಲ್ಲ ಅಂತ ನಿಮ್ಮ ಜೊತೆಗೆ ಕಾರ್ಯಕರ್ತರ ರೀತಿ ಬಂದದ್ದು. ಆದ್ರೆ ಇವತ್ತು ಕೇವಲ ಅವರಿಗೆ ಒಂದು ಸಣ್ಣ ಮಟ್ಟದ ಉದ್ಯಮ ಆಗಿದೆ ಒಂದಾದ್ರೆ, ಅದು ಎಷ್ಟೋ ಜನರಿಗೆ ಸರ್, ನನಗೆ ಚಾಪೆ ನೇಜು ಬೇಕು ಅಥವಾ ನೇಜು ಬೇಕು, ಎಲ್ಲಿ ಹೋಗಿದ್ರೆ ರಿಕೇಶ್ ಹತ್ರ ಹೋಗೋದು ಅಂತ. ಸೊ ಅವ್ರು ಇವತ್ತಿಗೂ ಕೂಡ ಕೇದೋರತ್ತಾನ ಟ್ರಸ್ಟಿನ ಆ ಒಂದು ಇದನ್ನ ಹಡಿಲು ಭೂಮಿ ಅಥವಾ ನಿಮ್ಮ ಇದರ ಬಗ್ಗೆ ಮಾತಾಡ್ತಾರೆ. ಸೊ ಜೊತೆಗೆ ಯಕ್ಷ ಶಿಕ್ಷಣ ಟ್ರಸ್ಟ್, ಸೊ ಇವತ್ತಿಗೂ ಕೂಡ ಬೇರೆ ಬೇರೆ ರಾಜ್ಯದ ಮಕ್ಕಳು ಕೂಡ ಇಲ್ಲಿ ಬಂದು, ಈ ಉತ್ತರ ಕರ್ನಾಟಕದ ಮಕ್ಕಳು ಕೂಡ, ಈ ಸಂಸ್ಕೃತಿ ಅಲ್ಲದೆ ಇರುವವರು ಕೂಡ ಯಕ್ಷಗಾನ ಕಲಿಯೋದು, ಸಾವಿರಾರು ಮಕ್ಕಳು ಕಲಿಯೋದು ನಿಜಕ್ಕೂ ಕೂಡ.
ಅದಕ್ಕೆ
ಇಟ್ಟ ಒಂದು ಹೆಜ್ಜೆ. ಹೌದು, ತುಂಬಾ ಇದು ಸರ್. ಕಡೆಯದಾಗಿ ಮತ್ತೆ ಶಿವಪಾಡಿಗೆ ಬರುದು ಅಂತಾದ್ರೆ ಸರ್, ಶಿವಪಾಡಿಯಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಆ ನಂತರ ಇಡೀ ಒಂದು ರಾಜ್ಯಕ್ಕೂ ಅಥವಾ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಹೆಚ್ಚಿನ ಎಲ್ಲ ದೇವಸ್ಥಾನಗಳಿಗೆ ಅಥವಾ ಸಾಮಾಜಿಕ ಸಂಘಟನೆಗಳಿಗೆ ಅದೊಂದು ಮಾದರಿಯೇ ಆಗುವಂಥದ್ದು. ಸೊ ಈ ಸಲವೂ ಕೂಡ ಅಷ್ಟೇ, ಈ ಎಲ್ಲ ಕಾರ್ಯಕ್ರಮ ಕೇವಲ ಧಾರ್ಮಿಕಕ್ಕೆ ಸೀಮಿತ ಆಗಬಾರ್ದು, ಸಾಂಸ್ಕೃತಿಕ ಈ ರೀತಿಯ ಒಂದು ಹಂತ ಇದು ಮಾಡಿ ಸರ್, ಇದನ್ನ ಯಾವ ರೀತಿಯಾಗಿ ಇಡೀ ಸಮಾಜ ಪ್ರೇರಣೆ ಪಡ್ಕೋಬೇಕು ಎನ್ನುವಂಥದ್ದು.
ನೋಡಿ, ನಿಮ್ಗೆ ಗೊತ್ತಿದೆ, ಹಿಂದಿನ ನೀವು ಇತಿಹಾಸಗಳನ್ನು, ಪುರಾಣ ಕಥೆಗಳನ್ನು, ನಮ್ಮ ತುಳುನಾಡ ಸಂಸ್ಕೃತಿಗಳನ್ನು ನೋಡಿದೆ, ಮಠ ಮಂದಿರಗಳೇ ಸಂಸ್ಕೃತಿಗೆ, ಕೃಷಿಗೆ, ಇದಕ್ಕೆಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದಂಥದ್ದು. ಅಥವಾ ನಮ್ಮ ಸಂಸ್ಕಾರ, ಈಗ ಇದರಲ್ಲಿ ಸಂಸ್ಕಾರ ಸಂಸ್ಕೃತಿ ಎರಡೂ ಇದೆ ನೋಡಿ. ಸಂಸ್ಕಾರ ಅಂದರೆ ನಮ್ಮ ಆಹಾರ ಪದ್ಧತಿಗಳನ್ನು ನೋಡಬೇಕು, ನಮ್ಮ ಯಕ್ಷಗಾನಗಳು, ನಮ್ಮ ಕೃಷಿ, ಇದೆಲ್ಲವನ್ನು ಒಂದು ದೇವಸ್ಥಾನ ಕೇಂದ್ರಿತವಾಗಿ ಮಾಡುವಂಥದ್ದು ತುಂಬ ಒಳ್ಳೆ. ಈಗ ದೊಡ್ಡ ದೊಡ್ಡ ದೇವಸ್ಥಾನಗಳಿದೆ ನಮ್ಮದು, ಎ ಗ್ರೇಡ್ ದೇವಸ್ಥಾನಗಳು, ಕೋಟಿಗಟ್ಟಲೆ. ಇವರೆಲ್ಲ ಇಂಥ ಕಾರ್ಯಕ್ರಮಗಳು, ಅವ್ರ ಹತ್ರ ಫಂಡಿನ ಕೊರತೆ ಇಲ್ಲ, ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಜನರನ್ನು ಒಂದು ಪ್ರೇರೇಪಿಸಿ ಅವರಿಗೊಂದು ಜಾಗೃತಿ ಮಾಡುವಂಥದ್ದು ಮಾಡಬೇಕು. ಅದನ್ನು ಶಿವಪಾಡಿ ಇಂಥ ತುಂಬ ಒಳ್ಳೆಯ ಕಾರ್ಯಕ್ರಮವನ್ನು ಆಗಿದೆ. ನಾನು ಎಲ್ಲ ವಿನಂತಿ ಮಾಡುವಂಥದ್ದೇನು ಅಂದರೆ, ಇದರಲ್ಲಿ ಯುವಕರು ಹೆಚ್ಚು ಭಾಗವಹಿಸಬೇಕು. ನೀವು ಕೃಷಿ ಮೇಳ, ನೀವು ಬೇರೆ ಕೃಷಿ ಮೇಳಕ್ಕೆ ನೋಡಿದರೆ ಏನಿದ್ರು 50-50 ವರ್ಷ ಮೇಲಿನವ್ರು ಮಾತ್ರ ಭಾಗವಹಿಸ್ತಾರೆ. ನಮ್ಮ ಟಾರ್ಗೆಟ್ ಈ ಸರ್ತಿ ಇದರಲ್ಲಿ ಯಂಗ್ಸ್ಟರ್ಸ್ ಬರಬೇಕು, ವಿಶೇಷವಾಗಿ ಸ್ಟೂಡೆಂಟ್ಸ್, ಕಾಲೇಜ್ ಸ್ಟೂಡೆಂಟ್ಸ್ಗಳು, ನಮ್ಮ ಮಣಿಪಾಲ್ ಸ್ಟೂಡೆಂಟ್ಸ್ಗಳು, ಯಂಗ್ಸ್ಟರ್ಸ್ ಕೃಷಿಯಲ್ಲಿ ಆಸಕ್ತಿ ಆಗಬೇಕು. ನಾವು ಹಡಿಲು ಭೂಮಿ ಕೃಷಿ ಮಾಡಿದಾಗ ಕಾಲೇಜು ಮಕ್ಕಳನ್ನು ಗದ್ದೆಗಿಳ್ದದಿಂದ ಎಷ್ಟೋ ಮಕ್ಕಳು ಇವತ್ತು ಕೃಷಿಯಲ್ಲಿ ಆಸಕ್ತರಾಗಿದ್ದಾರೆ. ಈ ಕೃಷಿ ಮೇಳದಲ್ಲಿ ಯುವಕರು ಬಂದು ಈ ಕೃಷಿಯ ಬಗ್ಗೆ ಅವರಿಗೆ ಆಸಕ್ತಿಯಾಗಿ ಟೆರೆಸ್ ಕೃಷಿ, ಟೆರೆಸ್ಸಲ್ಲಿ ತರಕಾರಿ ಬೆಳಿಬೋದು. ಇವತ್ತು ನಮಗೆ ಜಾಗದ ಕೊರತೆ ಇದ್ದಂಥವರಿಗೆ ಟೆರೆಸಲ್ಲಿ ತರಕಾರಿ, ಇದೆಲ್ಲದಕ್ಕೆ ಅಲ್ಲಿ ಪ್ರಾತ್ಯಕ್ಷಿಕತೆ ಇದೆ, ಗೋಷ್ಠಿಗಳಿದೆ. ಹಾಗಾಗಿ ಯುವಕರು ಇದರಲ್ಲಿ ಹೆಚ್ಚು ತೊಡಗಿಸ್ಕೊಳ್ಬೇಕು ಅಂತ ನಾನು ವಿನಂತಿ ಮಾಡ್ತೀನಿ.
ಸರ್, ನಿಜಕ್ಕೂ ಕೂಡ ನಿಮ್ಮ ಆಲೋಚನೆಗಳು, ನಿಮ್ಮ ಅಂದರೆ ಏನೋ ಅಧಿಕಾರ ಇದ್ದಾಗ ಮಾತ್ರ ಏನು, ಆದರೆ ಅದನ್ನು ಹೊರತುಪಡಿಸಿಯೂ ಅದಕ್ಕೆ ಹಿಂದೆಯೂ ಅಥವಾ ಮುಂದೆಯೂ ಈ ರೀತಿಯ ಒಂದು ಆಲೋಚನೆ ಮಾಡೋದು, ಅದೇ ರೀತಿ ಕಾರ್ಯತತ್ಪರರಾಗಿರೋದು ನಿಜಕ್ಕೂ ನಮಗೆಲ್ಲರಿಗೂ ಕೂಡ ಸ್ಫೂರ್ತಿ ಸರ್. ಧನ್ಯವಾದಗಳು.
Thank you.